Sir, high command.
ನಡೀತಿದೆ ಸಿಎಂ ಸ್ಥಾನಕ್ಕೆ ಅನ್ನುವಂಥ ಮಾತುಗಳು.
ನೋಡಿ, ಅದೆಲ್ಲ ಅವರವರ ವೈಯಕ್ತಿಕ ವಿಷಯಗಳು. ಅವರವರು ಪ್ರತಿಯೊಬ್ಬರಿಗೂ ಅಧಿಕಾರದ ಆಸೆ ಇರುತ್ತೆ. ಅದು ಇವತ್ತು ಸಾರ್ವಜನಿಕವಾಗಿ ಅದು ಮುಖ್ಯ ಅಲ್ಲ, ಅದು ವೈಯಕ್ತಿಕ ವಿಚಾರ ಆಗುತ್ತೆ. ಸಾರ್ವಜನಿಕವಾಗಿ ಮುಖ್ಯವಾಗಿರುವಂತಹ ವಿಷಯ ಜನಗಳ ಸಮಸ್ಯೆ. ಜನಗಳ ಸಮಸ್ಯೆ ಕಡೆಗೆ ನಾವು ಗಮನ ಕೊಡ್ಬೇಕು, ನೀವು ಗಮನ ಕೊಡ್ಬೇಕು. ಅದು ಪ್ರಯಾರಿಟಿ ಆಗ್ಬೇಕು. ಚರ್ಚೆ ವಿಷಯ ಯಾವುದು? ಜನಗಳ ಸಮಸ್ಯೆ ಚರ್ಚಾ ವಿಷಯ ಆಗ್ಬೇಕು. ಅದನ್ನ ಬಿಟ್ಟು ಏನೇನೋ ಪ್ರತಿಯೊಬ್ಬರಿಗೂ ಅಧಿಕಾರದ ಆಸೆ ಇರುತ್ತೆ, ಅದೆಲ್ಲ ಸ್ವಾಭಾವಿಕ. ಸಾರ್ವಜನಿಕ ಜೀವನದಲ್ಲಿ ಇದ್ಮೇಲೆ ನಾವ್ ಯಾರು ಕೂಡ ಸನ್ಯಾಸಿಗಳು ಅಲ್ಲ. ಪ್ರತಿಯೊಬ್ಬರಿಗೂ ಈ ಒಂದು ಆತ ಅಧಿಕಾರ ಸಿಕ್ಕಿದ್ರೆ ಇನ್ನೊಂದ್ ಬೇಕು ಅಂತ ಅನ್ಸುತ್ತೆ. ಇದೆಲ್ಲ ಸ್ವಾಭಾವಿಕ. ಅದು ರಾಜಕೀಯದಲ್ಲಿ ನಿರಂತರವಾಗಿ ನಡೀತಕ್ಕಂತ ಪ್ರಕ್ರಿಯೆ. ಆದ್ರೆ ಚರ್ಚೆ ಮಾಡುವಾಗ ನಾವು ಜನಗಳ ಸಮಸ್ಯೆ ಕಡೆಗೆ ಹೆಚ್ಚಿನ ಗಮನ ಕೊಟ್ರೆ ಒಳ್ಳೇದು ಅಂತ ನಿಮ್ಮಲ್ಲಿ ಮನವಿ.
ಸರ್, HDK ಅವರು 60% ಆರೋಪ ಮಾಡಿದಾರಲ್ಲ ಸರ್.
ಅವರು ಬಹುಶಃ ಈಗ ಬೇಸತ್ತಿದ್ದಾರೆ. ಯಾಕೆಂದ್ರೆ ಮೊನ್ನೆ ಉಪಚುನಾವಣೆಗಳಲ್ಲಿ ಅವರು ಬಿಜೆಪಿ ಜೊತೆಗೆ ಅಲಯನ್ಸ್ ಮಾಡಿಕೊಂಡು ಕೂಡ ಚನ್ನಪಟ್ಟಣದಲ್ಲಿ ಹೋದ್ ಬಾರಿ ಏನ್ ವೋಟ್ ತಗೊಂಡಿದ್ರು ಅದಕ್ಕಿಂತ 12,000 ಕಮ್ಮಿ ಆಗಿದೆ. ಸೊ ಬಿಜೆಪಿನವರೇ ಅವ್ರಿಗೆ ದೋಖ ಮಾಡಿದ್ದಾರೆ. ಇವರಿಂದ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬಿಜೆಪಿಗೆ ಏನೆಲ್ಲ ವೋಟ್ ಹಾಕ್ಸ್ಕೋಬೇಕೋ ಹಾಕ್ಸ್ಕೊಂಡ್ರು. ಬಿಜೆಪಿ ಅವರು ಪಾರ್ಲಿಮೆಂಟ್ ಸೀಟುಗಳು ಗೆದ್ಕೊಂಡ್ರು. ಆದ್ರೆ ಸ್ವಂತ ಕುಮಾರಸ್ವಾಮಿ ಅವರ ಮಗ ಅಲ್ಲಿ ಚುನಾವಣೆಗೆ ನಿಂತಾಗ ದಳ ವರ್ಸಸ್ ಬಿಜೆಪಿ ಆದಾಗ ದಳಕ್ಕೆ ಎಷ್ಟು ವೋಟ್ ಬಂದಿತ್ತು, ದಳ ಬಿಜೆಪಿ ಇಬ್ರು ಕೂಡಿದ್ರು ಕೂಡ ಅದಕ್ಕಿಂತ 12,000 ವೋಟ್ ಕಮ್ಮಿ ಆಗಿದೆ. ಅಂದ್ರೆ ಅಲ್ಲಿಗೆ ಬಿಜೆಪಿ ವೋಟ್ ಎಲ್ಲಿಗೋಯ್ತು? ಆದ್ರಿಂದ ಪಾಪ ಕುಮಾರಸ್ವಾಮಿ ಅವರು ಫ್ರಸ್ಟ್ರೇಟ್ ಆಗಿ ಆ ಸಿಟ್ಟು ಅವ್ರ ಮೇಲೆ ತೋರ್ಸ್ಕೊಳಕ್ಕಾಗಲ್ಲ, ಅದನ್ನ ಯಾವ್ದ್ಯಾವ್ದೋ ಬೇರೆಯವರ ಮೇಲೆ ಹಿಟ್ ಅಂಡ್ ರನ್ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಇದೆಯಲ್ಲ, CBI, ED ಅವೆಲ್ಲ ಚೂ ಬಿಟ್ಟು ಮಾಡಿಸ್ತಾ ಇದಾರಲ್ಲ, ಮಾಡಿಸ್ಲಿ, ನಾವು ಅದನ್ನೆಲ್ಲ ಫೇಸ್ ಮಾಡ್ತೇವೆ.
ಸಿಎಂ ಅವರು dinner.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.